Hello everyone, welcome back to my channel. ಇವತ್ತು ನಾನು ಒಂದು ಹೆಲ್ದಿ ಸ್ನ್ಯಾಕ್ ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. ಈ ಸ್ನ್ಯಾಕ್ ಅಂತೂ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಕೂಡ ಈ ಸ್ನ್ಯಾಕ್ ತುಂಬಾ ಇಷ್ಟ ಆಗುತ್ತೆ. ನಾನಿಲ್ಲಿ ಸೋಡಾ ಆಗಲಿ, ತುಪ್ಪ, ಡಾಲ್ಡಾ, ಮೈದಾ ಹಿಟ್ಟು, ಕಡಲೆ ಹಿಟ್ಟಾಗಿರ್ಬೋದು ಯಾವುದನ್ನು ಬಳಸ್ತಾ ಇಲ್ಲ. ಸೊ ಸಿಂಪಲ್ಲಾಗಿ ಮನೆಯಲ್ಲಿ ಸಿಗುವಂತಹ ವಸ್ತುಗಳನ್ನು ಬಳಸಿ ಯಾವ ರೀತಿ ರುಚಿ ರುಚಿಯಾದಂತಹ ಸ್ನ್ಯಾಕ್ನ ಮಾಡ್ಬೋದು ನೋಡೋಣ ಬನ್ನಿ. ಅದಕ್ಕಿಂತ ಮೊದಲನೇದಾಗಿ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ಮುಂಬರುವ ನಮ್ಮ ಯಾವುದೇ ವಿಡಿಯೋಗಳನ್ನು ನೀವು ತಕ್ಷಣವೇ ನೋಡ್ಬೋದು. ನಾನಿಲ್ಲಿ ಎಂಟರಿಂದ ಹತ್ತು ಒಣಗಿರೋ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಬಿಡಿಸಿ ತೊಗೊಂಡಿದ್ದೀನಿ. ಇದೆರಡನ್ನು ಕುಟ್ಟಾಣಿ ಮುಖಾಂತರ ನೀಟಾಗಿ ಕುಟ್ಟಿ ಜಜ್ಜಿ ತರಿ ತರಿಯಾಗಿ ಪುಡಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಇಂಚಾಗುವಷ್ಟು ಶುಂಠಿ ಕೂಡ ಹಾಕ್ಕೊಂಡು ಜಜ್ಕೊಳ್ಳಿ. ಇದಿಷ್ಟನ್ನು ನೀಟಾಗಿ ಜಜ್ಜಿ ತರಿ ತರಿಯಾಗಿ ಪುಡಿ ಆದಮೇಲೆ ನೋಡಿ ಈ ಕನ್ಸಿಸ್ಟೆನ್ಸಿ ಬರಬೇಕು. ಇಷ್ಟು ಇಷ್ಟು ದಪ್ಪ ದಪ್ಪ ಇದ್ದರೆ ಸಾಕು, ಇದಕ್ಕಿಂತ ನುಣ್ಣಗಾಗೋದೇನು ಬೇಡ. ಸಪೋಸ್ ನಿಮ್ಮ ಹತ್ರ ಕುಟ್ಟಾಣಿ ಇಲ್ಲ, ಕುಟ್ಕೊಳ್ಳೋಕ್ಕಾಗಲ್ಲ ಅಂದರೆ ಮಿಕ್ಸಿ ಜಾರಿಗೆ ಕೂಡ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಬಹುದು. ತರಿ ತರಿಯಾಗಿ ಪುಡಿ ಆದರೆ ಸಾಕಾಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತಗೊಂಡು ಕಟ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ಒಂದು ಮೀಡಿಯಮ್ ಸೈಜ್ ಆಗುವಂತಹ ಪಾತ್ರೆ ತೊಗೊಂಡಿದ್ದೀನಿ. ಈ ಪಾತ್ರೆಗೆ ನಾನು ಜಜ್ಜಿ ಪುಡಿ ಮಾಡಿರುವಂತಹ ಮಿಕ್ಸ್ನ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿನ ಇಲ್ಲಿ ನಾನು ಪುಡಿ ಮಾಡ್ಕೊಂಡಿರೋದು, ಇದನ್ನು ಹಾಕೋತಾ ಇದ್ದೀನಿ. ಕಂಪ್ಲೀಟಾಗಿ ನಾನು ಎಷ್ಟು ಪುಡಿ ಮಾಡಿದ್ನೋ ಅದನ್ನೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಹಾಕೋತಾ ಇದ್ದೀನಿ. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಕೊತ್ತಂಬರಿ ಸೊಪ್ಪು, ಅದನ್ನು ಕೂಡ ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ಒಂದೇ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ನೋಡಿ, ಈ ಬಟ್ಲಲ್ಲಿ ನಾನು ಎರಡು ಬಟ್ಲಾಗುವಷ್ಟು ನೀರನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೀವು ಆ ಮೆಷರ್ಮೆಂಟ್ ಕಪ್ ಯಾವ್ದು ಬೇಕಾದ್ರೂ ತೊಗೊಳ್ಬೋದು. ಎರಡು ಕಪ್ ಆಗುವಷ್ಟು ನೀರನ್ನು ತಗೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕುದಿ ಹತ್ತೋವರೆಗೂ ಕುದಿಸ್ಕೊಬೇಕು. ನೀರು ಒಂದ್ಸತಿ ಕುದಿ ಹತ್ತದ ಮೇಲೆ ನಾನು ಯಾವ ಕಪ್ಪಲ್ಲಿ ನೀರು ಹಾಕಿದ್ನೋ ಅದೇ ಕಪ್ಪಲ್ಲಿ ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಒಂದೂವರೆ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ನಾನು ಹಾಕೋತಾ ಇದ್ದೀನಿ. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಕುದಿ ಬರಬೇಕು. ಕುದ್ಮೇಲೆ ಇದನ್ನ ನೀಟಾಗಿ ಮಿಕ್ಸ್ ಮಾಡಿ ಒಂದೂವರೆ ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಐದರಿಂದ ಹತ್ತು ನಿಮಿಷ ಒಂದು ಬಟ್ಟಲನ್ನ ಮುಚ್ಚಿ ಸಣ್ಣ ಉರಿಯಲ್ಲಿ ಇದನ್ನು ಬೇಯೋದಕ್ಕೆ ಬಿಡಬೇಕಾಗತ್ತೆ.
ನಂತರ ಈ ಮಿಶ್ರಣನ ನಾನು ಬೇರೆ ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ತಿಕ್ಕಿ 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 ಸ್ವಲ್ಪ ನಾದ್ಕೊಬೇಕಾಗತ್ತೆ, ಹಿಟ್ಟನ್ನು ಎಲ್ಲನೂ ಹೊಂದಿಸ್ಕೊಬೇಕಾಗತ್ತೆ. ನೀಟಾಗಿ ತಿಕ್ಕಿ ಹೊಂದಿಸ್ಕೊಂಡಾದ್ಮೇಲೆ ಚಪಾತಿ ಹಿಟ್ಟು ಕನ್ಸಿಸ್ಟೆನ್ಸಿ, ಚಪಾತಿ ಹಿಟ್ಟು ಇನ್ನೊಂದು ಸ್ವಲ್ಪ ತೆಳ್ಳಗಿರುತ್ತೆ, ಬಟ್ ಇದನ್ನ ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿಯೇ ನಾದ್ಕೊಬೇಕು.
ನಾದಿರುವಂಥ ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆ ಮಾಡಿ ಚಪಾತಿ ಹೇಗೆ ಲಟ್ಟಿಸ್ತೀವೋ ಆ ರೀತಿ ಲಟ್ಟಿಸ್ಕೊಬೇಕಾಗತ್ತೆ. ನೋಡಿ, ಇದಾದಮೇಲೆ ಚಾಕು ತಗೊಂಡು ಈ ರೀತಿ ಶೇಪ್ ಬರೋವರೆಗೂ ಕಟ್ ಮಾಡ್ಕೊಳ್ಬೇಕು. ನಾವು ಸ್ವಲ್ಪ ಈ ಥರ ಮಾಡ್ಕೊಂಡ್ವಿ, ಬಟ್ ತುಂಬ ಟೈಮ್ ಹಿಡಿಯುತ್ತೆ, ತುಂಬ ಜನ ಜಾಸ್ತಿ ಇರೋದ್ರಿಂದ ಅಂತ ಅಂದ್ಬಿಟ್ಟು ಫ್ರೆಂಚ್ ಫ್ರೈಸ್ ಯಾವ ಥರ ಇರುತ್ತೆ, ಎಷ್ಟು ಉದ್ದ ಇರುತ್ತೆ ಅಷ್ಟಷ್ಟು ಉದ್ದಕ್ಕೆ ಈ ಥರ ಮಾಡ್ಕೊಂಡ್ವಿ, ಬೇಗ ಆಯಿತು. ನಂತರ ಎಲ್ಲಾನು ಎಣ್ಣೆಗೆ ಹಾಕಿ ಇದನ್ನ ಒಂದೊಂದೇ ಬಿಡಬೇಕು ಅಂತೇನಿಲ್ಲ, ಒಟ್ಟಿಗೆ ಹಾಕಿದ್ರು ಏನೂ ಅಂಟ್ಕೊಳ್ಳಲ್ಲ. ಇದು ಮುಳುಗೋವರೆಗೂ ಎಣ್ಣೆ ಇದ್ರೆ ಸಾಕು. ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋದು ತುಂಬಾನೇ ಟೈಮ್ ವೇಸ್ಟ್ ಅಂತ ನಿಮ್ಗನ್ಸಿದ್ರೆ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಕೊಳ್ಬೋದು, ಮಾಡ್ಕೊಳ್ಳಿ. ಇನ್ನು ಈ ಸ್ನ್ಯಾಕ್ ಮಕ್ಕಳಿಗೆ ತುಂಬಾನೇ ಇಷ್ಟ ಆಗುತ್ತೆ, ಯಾಕಂದ್ರೆ ಇದು ಸೇಮ್ ಕುರ್ಕುರೆ ತರ ನಾವು ಮಾಡಿದ್ವಿ. ಇದ್ರ ಜೊತೆಗೆ ಟೊಮೆಟೊ ಕೆಚಪ್ ಅಥವಾ ಯಾವ್ದಾದ್ರು ಸಾಸ್, ಸ್ವೀಟ್ ಸಾಸ್ನ ನೀವು ಹಾಕಿ ಮಕ್ಕಳಿಗೆ ಕೊಡ್ಬೋದು. ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಡೆಫಿನೆಟ್ ಆಗಿ ಒಂದ್ಸತಿ ಟ್ರೈ ಮಾಡಿ. ಅಂಗಡಿಯಿಂದ ಹಲವಾರು ಕುರ್ಕುರೆ ಆಗಿರ್ಬೋದು, ಸ್ನ್ಯಾಕ್ಸ್ ಆಗಿರ್ಬೋದು, ಬೇರೆ ಏನನ್ನೇ ಕೊಡ್ಸೋದ್ರ ಬದಲು ಈ ರೀತಿ ಒಂದ್ಸತಿ ಮಾಡಿಟ್ಕೊಂಡ್ರೆ ಸಾಕು, ಒಂದ್ ವಾರವರೆಗೂ ಬರುತ್ತೆ. ತುಂಬಾ ಜಾಸ್ತಿ ಜನ ಇದ್ರೆ ಮಾತ್ರ ಬೇಗ ಖಾಲಿ ಆಗುತ್ತೆ. ಸೊ ನಿಮ್ಮ ಮಕ್ಕಳಿಗೆ ನೀವೇ ತಯಾರಿಸಿದ ತಿಂಡಿಗಳನ್ನ ತಿನ್ಸೋದ್ರಿಂದ ಅವರ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಅಂಡ್ ಫೈನಲಿ ಟೇಸ್ಟ್ ಮಾಡಿ ನೋಡಿದಾಗ ಸಖತ್ತಾಗಿತ್ತು. ಮಾಡ್ತಾ ಇದ್ರೆ ಹಾಗಾಗೇನೆ ಖಾಲಿ ಆಗ್ತಾ ಇತ್ತು, ಅಷ್ಟು ಚೆನ್ನಾಗಿ ಬಂದಿತ್ತು ಸ್ನ್ಯಾಕ್ ಮಾತ್ರ. ಎಲ್ರಿಗೂ ತುಂಬಾನೇ ಇಷ್ಟ ಆಯ್ತು, ಎಲ್ರು ತುಂಬಾ ಇಷ್ಟಪಟ್ಟು ತಿಂದ್ರು. ಇದಕ್ಕೆ ಟೊಮೆಟೊ ಕೆಚಪ್ನ ಹಾಕೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.